ನಮಸ್ಕಾರ ಗೆಳೆಯರೇ, ಬನ್ನಿ ಈ ದಿನ ನಾವು ಹಾಲು ಮತದ ಕುಟುಂಬದ ಹಾಲಿನಂಥ ಜೀವನವನ್ನು ನೋಡಿಕೊಂಡು ಬರೋಣ. ಪ್ರಕೃತಿಗೆ ಇವರ ಕೊಡುಗೆ ಅಪಾರ. ಇದು ಅರಭಾವಿ ಮೂಲದ ಕುರುಬ ಕುಟುಂಬ. ಇವರು ಅರಭಾವಿ ಸಮೀಪದ ತೋಟದಲ್ಲಿ ತಮ್ಮ ಕುರಿಗಳನ್ನು ಭೂಮಿಯ ಫಲವತ್ತತೆ ಹೆಚ್ಚಿಸಲು ಇಡೀ ದಿನ ಇಲ್ಲಿ ಮಲಗಲು ಬಿಡುತ್ತಾರೆ. ಈ ಕುಟುಂಬ ಸುಮಾರು 6-7 ಜನರನ್ನು ಹೊಂದಿದೆ. ಇವರ ಒಡೆತನದಲ್ಲಿ 100-200ಕ್ಕಿಂತ ಹೆಚ್ಚು ಕುರಿಗಳು ಇವೆ. ಇಲ್ಲಿಯ ಮಕ್ಕಳನ್ನು ತಾವು ಕಾಣ್ಬೋದು. ಈ ಎಲ್ಲ ಮಕ್ಕಳು ಶಾಲೆಗೆ ಪ್ರತಿನಿತ್ಯ ತಪ್ಪದೆ ಹೋಗುತ್ತಾರೆ. ಹಾಗೂ ಹಗಲಿನಲ್ಲಿ ಈ ಎಲ್ಲ ಕುರಿಗಳನ್ನು ಗುಡ್ಡದ ವಾರಿಗೆ ಹೊಡೆದುಕೊಂಡು ಹೋಗಿ ಮೇಯಿಸಿಕೊಂಡು ಬಂದು ರಾತ್ರಿ ವೇಳೆಯಲ್ಲಿ ಈ ಹೊಲದ ಒಂದು ಜಮೀನಿನಲ್ಲಿ ಇವುಗಳನ್ನು ವಿಶ್ರಾಂತಿಗೆಂದು ಬಿಡುತ್ತಾರೆ. ಅದರ ಜೊತೆ ಭೂಮಿಯ ಫಲವತ್ತತೆಯು ಇವುಗಳ ಹಿಕ್ಕೆ ಗಂಜಲಿನಿಂದ ಹೆಚ್ಚಾಗುತ್ತದೆ. ಈ ದಿನಗಳಲ್ಲಿ ಭೂಮಿಯ ಸತ್ವ ಕಳೆದುಕೊಳ್ಳುವಾಗ ಈ ಕುಟುಂಬಗಳ ಪಾತ್ರ ಭೂಮಿಯ ಫಲವತ್ತತೆಯನ್ನು ಹೆಚ್ಚಿಸುವಲ್ಲಿ ಮಹತ್ವದ್ದಾಗಿದೆ. ಇದು ಈ ಕುಟುಂಬದ ಕಾಮಧೇನು. ಈ ಕುಟುಂಬಕ್ಕೆ ಬೇಕಾದ ಹೈನು ಪದಾರ್ಥಗಳನ್ನು, ಹಾಲು, ಮೊಸರು, ಮಜ್ಜಿಗೆಗಳನ್ನು ಈ ಆಕಳು ಒದಗಿಸುತ್ತದೆ. ಇಲ್ಲಿ ಒಂದೇ ಈ ಹಿಂಡಿನಲ್ಲಿ ರಾಜನಂತೆ ಮಹಾರಾಜನಂತೆ ಒಂದೇ ಟಗರು ಇರೋದನ್ನು ತಾವು ಕಾಣ್ಬೋದು. ಇಲ್ಲಿ ತಾವು ಕಾಣ್ತಿರುವುದು ಆಡುಗಳ ಒಂದು ಗುಂಪು. ಇದು ಈ ಕುಟುಂಬದ ಮರ್ಸಿಡಿಸ್ ಬೆಂಚ್ ಎಂದರೆ ತಪ್ಪಾಗಲಾರದು. ಈ ಕುಟುಂಬದ ಸಾಮಾನು ಸರಂಜಾಮುಗಳನ್ನು ಒಂದು ಕಡೆಯಿಂದ ಮತ್ತೊಂದು ಕಡೆ ಸಾಗಿಸುವಲ್ಲಿ ಈ ಎರಡೂ ವಾಹಕಗಳು ಅತಿ ಮುಖ್ಯವಾದ ಪಾತ್ರವನ್ನು ವಹಿಸುತ್ತವೆ. ಒಂದು ಶುಭ್ರ ಶ್ವೇತ ಬಣ್ಣ, ಮತ್ತೊಂದು ಕೆಂಬಣ್ಣ. ಈ ಕುಟುಂಬದ ಒಂದು ವಾಹಕಗಳು ಎರಡು ತಮ್ಮ ಬೆನ್ನ ಮೇಲೆ ಆ ಕುಟುಂಬದ ಎಲ್ಲ ಸಾಮಾನು ಸರಂಜಾಮುಗಳನ್ನು ಹೊತ್ತುಕೊಂಡು ಒಂದು ಕಡೆಯಿಂದ ಮತ್ತೊಂದು ಕಡೆ ಇವು ಸಾಗಿಸುತ್ತವೆ. ಅದೇ ರೀತಿ ಇಲ್ಲಿ ಈ ಕುಟುಂಬದವರು ಪ್ರತಿನಿತ್ಯ ಒಂದು ದಿನಕ್ಕೆ ಈ 200 ಕುರಿಗಳನ್ನು ಒಂದು ಜಮೀನಿನಲ್ಲಿ ವಿಶ್ರಾಂತಿಗೆಂದು ಬಿಡಲು ಸುಮಾರು 300ರಿಂದ 500 ರೂಗಳ ಒಂದು ಬೆಲೆಯನ್ನು ಪಡೆದುಕೊಳ್ಳುತ್ತಾರೆ. ಹಾಗೆಯೇ ಇವರದು ಸದಾ ಕಾಯಕ ಯೋಗಿಯ ಜೀವನ ಎನ್ನಬಹುದು. ಪ್ರತಿಯೊಬ್ಬರು ತಮ್ಮ ತಮ್ಮ ಪಾತ್ರಗಳನ್ನು ಮಾಡಿಕೊಂಡ ಮುನ್ನಡೆಯುತ್ತಾರೆ. ಇಲ್ಲಿ ಈ ಪುಟಾಣಿಗಳು ಶಾಲಾ ವೇಳೆಯಲ್ಲಿ ಶಾಲೆಗೆ ಹೋಗಿ ನಂತರ ತಮ್ಮ ಕುಟುಂಬದ ಕೆಲಸ ಕಾರ್ಯಗಳ ನಿರ್ವಹಣೆಯಲ್ಲಿ ತೊಡಗುತ್ತಾರೆ. ಇದು ಈ ಹಿಂಡಿನ ಮಹಾರಾಜ, ತಾವು ಕಾಣ್ಬೋದು, ಒಂದೇ ಇದೆ. ಹಿಂದಿನ ಕಾಲದಲ್ಲಿ ರಾಜರಿಗೆಲ್ಲ ಬಹುಪತ್ನಿತ್ವ ಪದ್ಧತಿ ಜಾರಿಯಲ್ಲಿತ್ತು. ಅದೀಗ ಈ ಒಂದು ಕುರಿಗಳ ಮಂದೆಯಲ್ಲಿಯೂ ಸಹ ರೂಢಿಯಲ್ಲಿದೆ. ಕೇವಲ ಒಬ್ಬ ಮಹಾರಾಜ, ಇನ್ನುಳಿದವರು ಅವನನ್ನು ಬಯಸುವ ಮಹಾರಾಣಿಯರು. ಇವು ಈ ಕುಟುಂಬದ ಕಾಮಧೇನುವಿನ ಪಾತ್ರವನ್ನು ವಹಿಸುತ್ತವೆ. ಈ ಕುಟುಂಬಕ್ಕೆ ಬೇಕಾದ ಹೈನು ಪದಾರ್ಥಗಳನ್ನು ಈ ಎರಡು ಆಕಳುಗಳು ಗೋಮಾತೆ ಒದಗಿಸುತ್ತದೆ. ಈ ಕುಟುಂಬದ ಮಕ್ಕಳು ಸಾಮಾನ್ಯವಾಗಿ ಬರುವ ಶೀತ, ನೆಗಡಿ, ಜ್ವರಗಳಿಗೆ ಅವರೇನು ಜಪ್ಪಯ್ಯ ಎನ್ನುವುದಿಲ್ಲ. ಅವರಲ್ಲಿ ರೋಗ ನಿರೋಧಕ ಶಕ್ತಿ ಅತಿ ಹೆಚ್ಚಾಗಿರುತ್ತದೆ. ಈ ಮಣ್ಣಿನ ಹೆಂಟೆಗಳಲ್ಲಿ ಉರುಳಾಡಿ ತಾವು ಬೆಳೆಯುತ್ತಾ ಮುಂದೆ ಸಾಗುತ್ತಾರೆ. ದೇವರು ಆ ಕುರಿ ಹಾಲಿನಲ್ಲಿ ಬಹುಶಃ ಆ ರೀತಿಯ ಶಕ್ತಿಯನ್ನು ನೀಡಿರಬಹುದು. ಈ ಮಕ್ಕಳ ಒಂದು ಆರೋಗ್ಯ, ಸಾಮಾನ್ಯವಾಗಿ ನಮ್ಮ ಮಕ್ಕಳು ಸಾಮಾನ್ಯ ಶೀತ, ನೆಗಡಿ, ಜ್ವರಕ್ಕನೇ ಬೆವರನ್ನು ಬಿಡುವ ಸಂದರ್ಭದಲ್ಲಿ ಇವರು ಬಿರು ಬಿಸಿಲಿನಲ್ಲಿ ಈ ಒಂದು ಕುರಿಗಳ ಜೊತೆ ಈ ಯಾವುದೇ ನೆರಳಿನ ಆಶ್ರಯವಿಲ್ಲದೆ ಇಲ್ಲಿ ಪುಟ್ಟ ಕಂದಮ್ಮಗಳು ಬೆಳೆಯುತ್ತಾ ಸಾಗುತ್ತವೆ. ಇದು ಆ ಕುರಿ ಹಾಲಿನ ಶಕ್ತಿ, ಕುರಿ ಹಾಲಿನ ಒಂದು ವಿಶಿಷ್ಟತೆ. ಅದರ ಜೊತೆ ನಾವು ಈ ಕುಟುಂಬಗಳನ್ನು ಗಮನಿಸಿದಾಗ ಈ ಕುಟುಂಬದ ಜೊತೆ 1, 2, 3 ರಂತೆ ಈ ದೇಶಿ ಆಕಳುಗಳನ್ನು ಇವರು ಸಾಕಿರುತ್ತಾರೆ. ಆ ದೇಶಿ ಆಕಳುಗಳ ಬಹುಶಃ ಆಕಳುಗಳಲ್ಲಿರುವ ಪೋಷಕಾಂಶಗಳು, ರೋಗ ನಿರೋಧಕ ಶಕ್ತಿ ಇವರನ್ನು ಈ ಕುಟುಂಬದ ಕುಡಿಗಳಲ್ಲಿ ಆ ಮಟ್ಟದ ರೋಗ ನಿರೋಧಕ ಶಕ್ತಿಯನ್ನು ಬೆಳೆಸಿರಬಹುದು. ತಾವಿಲ್ಲಿ ನೋಡ್ಬೋದು, ಈ ಮಗು ಎಷ್ಟು ಆನಂದಭರಿತವಾಗಿ ಈ ಕುಟುಂಬದಲ್ಲಿ ಕಾಲ ಕಳೆಯುತ್ತಿದೆ. ಇನ್ನೊಬ್ಬ ಪುಟ್ಟ, ಅವನ ಹೆಸರು ರಾಯಣ್ಣ. ಅವನು ಸಹ ಈ ಕುರಿಗಳ ಒಂದು ಅಡಿಯಲ್ಲಿಯೇ ತನ್ನ ಚಿನ್ನಾಟವನ್ನು ಮುಂದುವರಿಸುತ್ತಾನೆ. ಅವನಿಗೆ ಇದೇ ಪ್ರಪಂಚ. ಈ ಒಂದು ಕುಟುಂಬದ ಅನ್ನಪೂರ್ಣೆ ತಾಯಿ ಈಕೆ.
ಅಲ್ರಿ
ಈಕೆ ಈ ಕುಟುಂಬಕ್ಕೆ ದಿನ ಬೆಳಗಾದರೆ
ಬಾಲ್.
ಊಟ ಇತ್ಯಾದಿಗಳನ್ನು ಮಾಡಿ ಮುಗಿಸಿ ಮತ್ತೆ ಕುರಿಗಳನ್ನು ಮೇಯಿಸಲು ತನ್ನ ಸೇವೆಯನ್ನು ಈ ಕುಟುಂಬಕ್ಕೆ ಒದಗಿಸುತ್ತಾಳೆ. ಇವರು ಈ ಕುಟುಂಬದ ಯಜಮಾನರು, ಅರಬಾವಿ ಮೂಲದವರು.
ಒಂದಿನ ಮೇಯಾಕೆ ಬರ್ತೀರಿ.
ಇವರಿಗೆ 3 ಗಂಡು ಮಕ್ಕಳು, 1 ಹೆಣ್ಣು ಮಗು ಹಾಗೂ ಒಬ್ಬ ತಾಯಿ, ಒಬ್ಬ ಧರ್ಮಪತ್ನಿಯ ಜೊತೆಗೂಡಿ ಈ ಕುಟುಂಬವನ್ನು ಇವರು ಮುನ್ನಡೆಸುತ್ತಿದ್ದಾರೆ.
ಇಲ್ಲಿ ತರಬಾರಿ.
ಇಲ್ಲಿ ಈ ಕುಟುಂಬದ ಒಂದು ಜೀವನ ಶೈಲಿಯನ್ನು ನಾವು ನೋಡಬಹುದು. ಎಲ್ಲ ಕುರುಬ ಕುಟುಂಬಗಳು ಈ ಪ್ರಕೃತಿಯಲ್ಲಿ ತಮ್ಮದೇ ಆದ ಪಾತ್ರವನ್ನು ವಹಿಸುತ್ತಾ ತಮ್ಮ ಕಾಯಕ ಯೋಗಿಯ ಕೆಲಸವನ್ನು ಮುಂದುವರಿಸಿಕೊಂಡು ಬರುತ್ತಿವೆ.
ಏ ಏ ನಿಲ್ಲು. ಇಲ್ಲ ಇಲ್ಲ.
ಈ ದಿನಮಾನಗಳಲ್ಲಿ ನಾವು ರಾಸಾಯನಿಕಗಳ ಹೆಚ್ಚು ಹೆಚ್ಚು ಬಳಕೆಯಿಂದ ಭೂಮಿಯ ಸಾರವನ್ನು ಕಡಿಮೆಗೊಳಿಸುವುದರಲ್ಲಿ ತೊಡಗಿದ್ದೇವೆ.
ಏನಪ್ಪ ಇರೋ ರಾಯಣ್ಣ,
ಆದರೆ ಇವರು ತಮ್ಮ ಕುರಿಗಳನ್ನು ಜಮೀನಿನಲ್ಲಿ ಪ್ರತಿನಿತ್ಯ ಮೇಯಿಸಲು ಹಾಗೂ ವಿಶ್ರಾಂತಿಗೆಂದು ಬಿಟ್ಟಾಗ ಆ ಕುರಿಗಳ ಗಂಜಲು, ಹಿಕ್ಕೆ ಮೊದಲಾದವುಗಳಿಂದ ಆ ಮೇಲ್ಮಣ್ಣು ಫಲವತ್ತಾಗಿ ಮತ್ತೆ ರಸಭರಿತವಾಗುವುದು.
ನೀ ಯಾವ ಕೋಟೆ ಕಾಯವ? ರಾಯಣ್ಣ, ನೀ ಯಾವ ಕೋಟೆ ಕಾಯವ? ಹ್ಞೂ, ಬೀಳ್ತಿ ಬೀಳ್ತಿ ಇಂದ ಬೀಳ್ತಿ ಬೀಳ್ತಿ. ಹ್ಞೂ, ಬೀಳ್ತಿ. ಗಟ್ಟಿ ಬಾಳ್ರ ಹುಡುಗ.
ಇಲ್ಲಿ ಈ ಕುರಿ ಹಿಂಡಿನಲ್ಲಿ ಒಂದು ಟಗರು, ಒಂದಕ್ಕಿಂತ ಎರಡು ಮೂರು ಟಗರುಗಳು, ಆಡುಗಳು, ಆಡು ಮರಿಗಳು, ಇವರ ಒಂದು ಉಪಜೀವನ ಹೀಗೆ ಸಾಂಗವಾಗಿ ಸಾಗುತ್ತಾ ಹೋಗುತ್ತದೆ. ಇವು ಈ ಕುಟುಂಬದ ವಾಹಕಗಳು. ಅದೇ ರೀತಿ ಇಲ್ಲಿ ಕುರಿಗಳನ್ನು ನೀವು ಕಾಣಬಹುದು. ಇವರು ಈ ಕುರಿಗಳು ಹಾಕಿದ ಮರಿಗಳ ಬಂದ ಮೇಲೆ ಒಂದು 3-4 ತಿಂಗಳಾದ ಮೇಲೆ ಪ್ರತಿ ಮರಿಗೆ ಸರಿಸುಮಾರು 8,000 ರಿಂದ 10,000 ರೂಗಳಿಗೆ ಮಾರಿ ಒಂದು ಒಳ್ಳೆಯ ಆದಾಯವನ್ನು ಪಡೆಯುತ್ತಾರೆ.
ಏನಪ್ಪ ನಿನ್ನ ಹೆಸರ? <laughs> ನಾಸ್ತಾನ
ಈ ಕುಟುಂಬದ ಮಾಲೀಕ ಬಹು ಸಂತೋಷದಿಂದ ನನ್ನೊಡನೆ ಮಾತನಾಡಿ ತನ್ನ ಕುಟುಂಬದ ಜೀವನ ಶೈಲಿಯನ್ನು ವಿವರಿಸಿದ.
ರಾಯಣ್ಣ, ಸಂಗೊಳ್ಳಿ ರಾಯಣ್ಣ.
ಒಟ್ಟಿನಲ್ಲಿ ಈ ಹಾಲು ಮತದ ಕುಟುಂಬಗಳು ಹೀಗೆ ತಮ್ಮ ಕೆಲಸ ಕಾರ್ಯವನ್ನು ನಿರ್ವಹಿಸಿ ಪ್ರಕೃತಿಯ ಸೊಬಗನ್ನು, ಮಣ್ಣಿನ ಫಲವತ್ತತೆಯನ್ನು ಹೆಚ್ಚಿಸಿ, ಹಾಗೆಯೇ
ಹಾಂ, ನೀ ಎಷ್ಟನೇತೇವ? 150 ನಿಮ್ಮ ಅಲ್ರಿ ಇವ? ಹಾಂ ರೀ, ಹಾಂ ರೀ.
ಕುರಿಯ ಉಪ ಉತ್ಪನ್ನಗಳನ್ನು ಸಮಾಜಕ್ಕೆ ನೀಡುತ್ತಾ ಅವರ ಬದುಕು ಬಂಗಾರವಾಗಲಿ ಎಂದು ಆಶಿಸೋಣ.
ಹ್ಞೂ ಹ್ಞೂ ಪಾಲಂದ್ರೆ ಹೆಂಗೆ ರೀ ಅದ?
ಎಲ್ಲರೂ ಈ ಕುರುಬ ಕುಟುಂಬಗಳಿಗೆ ಒಂದು ಲೈಕ್ ಕೊಡಿ, ಅದರ ಜೊತೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಶೇರ್ ಮಾಡಿ.
ಮೇಸಾಕ್ರಿ. ಹಾಂ ಹಾಂ ಹಾಂ. ಒಂದಿನ ಮೇಯಾಕೆ ಎಷ್ಟು ತೊಗೋತೀರಿ ನೀವು ಒಂದು ಕುರಿ ರೀ?
ಈ ಕುಟುಂಬನ ಯಜಮಾನನ ಮಾತುಗಳನ್ನು ನಾವು ಕೇಳಿದಾಗ ಅವರಲ್ಲಿ ಒಂದು ಸಂತೋಷ.
ಹಾಂ ರೀ. ಹ್ಞೂ ಹ್ಞೂ. ಒಂದು ದಿನಕ್ಕೆ ರೀ ಮೇಯಾಕೆ ಎಷ್ಟು ತೊಗೋತೀರಿ ಒಂದು ಕುರಿ ಇಲ್ಲಿ ತರ್ಬೇಕು ರೀ?
ಅವರಿಗೆ ಯಾವುದೇ ತರಹದ ಕೊರತೆಗಳು ಕಂಡು ಬರುವುದಿಲ್ಲ.
ಹಾಂ ರೀ.
ಈ ಮಕ್ಕಳು ತಮ್ಮ ಶಾಲಾವಧಿಯಲ್ಲಿ ಶಾಲೆಯಲ್ಲಿ ಪಾಠ ಕಲಿತು ಮತ್ತೆ ತಮ್ಮ ಕುಟುಂಬದ ಒಡಗೂಡಿ ಕುಟುಂಬದ ಕೆಲಸ ಕಾರ್ಯಗಳಲ್ಲಿ ತಮ್ಮ ಅಳಿಲು ಸೇವೆಗಳನ್ನು ಸಲ್ಲಿಸುತ್ತಾ ಹೋಗುತ್ತಾರೆ.
ಒಟ್ಟು ಒಂದು ಗುತ್ತಿ ಅನ್ನಾರ. ಹ್ಞೂ ಹ್ಞೂ. ಮುಟ್ಟೆ ಏ ಏ ನಿಲ್ಲು, <laughs> ನಿಲ್ ನಿಲ್ ನಿಲ್.
ಈ ಒಂದು ವಿಡಿಯೋ ನಮ್ಮ ಎಲ್ಲ ಕುರುಬ ಕುಟುಂಬಗಳಿಗೆ ಅರ್ಪಿತವಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಜೈ ಸಂಗೊಳ್ಳಿ ರಾಯಣ್ಣ ಎಂದು ಕಮೆಂಟ್ ಮಾಡಿ. ಹಾಗೆಯೇ ಹಾಲು ಮತವು ತನ್ನ ಹಾಲಿನಂಥ ಜೀವನವನ್ನು ಸಮೃದ್ಧವಾಗಿ ಸಾಗಿಸಲಿ ಎಂದು ಆಶಿಸೋಣ. ಧನ್ಯವಾದಗಳು ಗೆಳೆಯರೆ.
ಬೀಳ್ತಿ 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 ಗಟ್ಟಿ ಬಾಳ್ರ ಹುಡುಗ.